ಇವತ್ತು ನಾವು ನೋಡ್ತಾ ಇರುವಂಥ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಇರತಕ್ಕಂಥದ್ದು ವಿದ್ಯಾಭ್ಯಾಸಕ್ಕೆ ನೆರವು ನೀಡುವ ವಿವಿಧ ಸ್ಕಾಲರ್ಶಿಪ್ಗಳ ವಿವರ. ನೋಡಿ, ಯಾವ್ಯಾವುದಿದೆ ಅಂದರೆ Zee scholars programme, Virtusa engineering scholarship, Shiksha Sarathi scholarship, more ಇದೆ. ನೋಡಿ, ಈ ಝೀ ಸ್ಕಾಲರ್ಸ್ ಪ್ರೋಗ್ರಾಮ್ ಯಾರ್ಯಾರಿಗೆ ಅಂದರೆ ದೆಹಲಿ, ಪುಣೆ, ಚೆನ್ನೈ ಅಥವಾ ಬೆಂಗಳೂರಲ್ಲಿ ಕಲಿತಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮಾತ್ರ. ಅರ್ಹತೆ BA, B.Com, BEd, B.Pharm, BSc, BSc Statistics, Bachelor of Social Work, Bachelor of Mass Communication, BBA, BBM, BBS, BCA ಮತ್ತು BST IT. ಅರ್ಹ ವೃತ್ತಿಪರ ಕೋರ್ಸ್ಗಳ ಏರ್ ಟಿಕೆಟ್. ಅರ್ಜಿದಾರರು 12ನೇ ತರಗತಿ ಪರೀಕ್ಷೆ ಕನಿಷ್ಠ 60% ಅಂಕಗಳನ್ನು ಗಳಿಸಿರಬೇಕು. ಅರ್ಜಿದಾರರ ಕುಟುಂಬದಲ್ಲಿ ವಾರ್ಷಿಕ ಆದಾಯವು 8 ಲಕ್ಷ ಮೀರಬಾರದು. ಆರ್ಥಿಕ ಸಹಾಯ ವಾರ್ಷಿಕ 50,000ದವರೆಗೆ ಇರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 31-1-2025. ನೆಕ್ಸ್ಟು ಈ ಹೆಚ್ಚಿನ ಮಾಹಿತಿಗೆ ನೀವು ನಾನು ಒಂದು ಲಿಂಕ್ ಕೊಡ್ತೀನಿ, ಅದರಲ್ಲಿ ನೋಡಿ. ಅದೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರುತ್ತೆ. Virtusa engineering scholarship, Virtusa engineering excellence scholarship ಮೊದಲ ಅಥವಾ ಎರಡನೇ ವರ್ಷದ BTech, BE ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಆರ್ಥಿಕ ಬೆಂಬಲ ಒದಗಿಸಲಿದೆ. ಅರ್ಹತೆ 30 ಕಾಲೇಜುಗಳಲ್ಲಿ ಒಂದರಲ್ಲಿ ಮೊದಲ ಅಥವಾ ಎರಡನೇ ವರ್ಷದ BTech, BE ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಲಭ್ಯವಿರುತ್ತದೆ. 12ನೇ ತರಗತಿಯಲ್ಲಿ ನೀವು ಅಂದರೆ ಸೆಕೆಂಡ್ PUಲಿ 20ರಷ್ಟು ಅಂಕಗಳನ್ನು ಗಳಿಸಿರಬೇಕು. ಕುಟುಂಬದ ಆದಾಯವು 6 ಲಕ್ಷ ಮೀರುವಂತಿಲ್ಲ. 31ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಮಾಮೂಲಿ ಅಲ್ಲಿ ಮೂರಕ್ಕೂ ಹಂಗೆ ಇರುತ್ತೆ. ಇದು GK tyre ಕಡೆಯಿಂದ, ಇಂಡಸ್ಟ್ರಿಯಲ್ ಪ್ರೈವೇಟ್ ಲಿಮಿಟೆಡಿಂದ ವಿದ್ಯಾರ್ಥಿ ವೇತನ ನೀಡುವ ಸಲುವಾಗಿ ಭಾರಿ ವಾಹನ ಚಾಲಕರಿಗೆ ಪುತ್ರಿಯರಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗುತ್ತದೆ. ಅಂದರೆ ಪುತ್ರಿಯರಿಂದ, ಅಂದರೆ ಹುಡುಗಿಯರಿಗೆ ಮಾತ್ರ ಇದು ಇದಾಗಿರುತ್ತೆ. ಇದರಲ್ಲಿ ನೀವು ಹಿಂದಿನ ಶೈಕ್ಷಣಿಕ ವರ್ಷದಲ್ಲಿ 55ರಷ್ಟು ಅಂಕಗಳನ್ನು ಗಳಿಸಿರಬೇಕು. ತಾಂತ್ರಿಕೇತರ ಪದವಿಗಳಲ್ಲಿ, ಡಿಪ್ಲೊಮೊ ಕೋರ್ಸ್ಗಳಲ್ಲಿ 55ರಷ್ಟು ಅಂಕಗಳನ್ನು ಗಳಿಸಿರಬೇಕು. ಕುಟುಂಬದ ಆದಾಯವು 5 ಲಕ್ಷಕ್ಕಿಂತ ಕಡಿಮೆ ಅಥವಾ ಸಮನಾಗಿರಬೇಕು. ಆರ್ಥಿಕ ನೆರವು ಒಂದು ಬಾರಿಯ ಸ್ಕಾಲರ್ಶಿಪ್. ಪದವಿ ಕೋರ್ಸ್ಗಳು 25,000, ಇತರ ಪದವಿ ಕೋರ್ಸ್ಗಳು 15,000, ಡಿಪ್ಲೊಮೊ ಕೋರ್ಸ್ಗಳು 15,000. ದಿನಾಂಕ 15-2-2025, ಇದಕ್ಕೆ ಮಾತ್ರ 15ನೇ ತಾರೀಕಾಗಿದೆ. ಹೆಚ್ಚಿನ ಮಾಹಿತಿಗೆ ನಾವು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಅಪ್ಲೈ ಮಾಡಬಹುದು. ನೋಡಿ ಗಾಯ್ಸ್, ಇದೆಲ್ಲ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಬೇಕಾಗಿತ್ತು. ಇದನ್ನೆಲ್ಲ ತಿಳಿಸಿದ್ದೀನಿ. Thank you ಗೆಳೆಯರೆ, ಧನ್ಯವಾದ.